ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು
ಪುರುಷರು ನಾಗಲಿಂಗದಾರ. ಅವ ಏನು ಬಂದು ನಿನ್ನ ಅಂಗಡಿಯಾಗ ಹೋಗ್ಯಾನಲ್ಲ, ನಿನ್ನ ಜನ್ಮ ಪಾವನ ಆತು, ಅಂಗಡಿ ಉದ್ಧಾರ ಆಯ್ತು, ಏನೂ ಮಾಡಾಕ್ ಹೋಗ್ಬೇಡ, ಏನೂ ಅನ್ನಾಕ ಹೋಗ್ಬೇಡ ಅಂದ ತಕ್ಷಣ ಅವ ಗಪ್ಪ ಆಗ್ತಾನ್ರಿ. ಆ ನೇಗಲ ಪಾಳ ಜೋಳಿಗ್ಯಾಗ ಹಾಕೊಂಡ್ರಿ. ಮುಂದಕ್ಕ ಹೋಗಿ ಒಂದ್ ದೊಡ್ಡ ಅರ್ಬಿ ಅಂಗಡಿಯಾಗ ಹೋಗ್ಬಿಡ್ತಾರ ನಾಗಲಿಂಗೇಶ್ವರರು. ಶರೀಫರು ಸುಮ್ಮ ನಿಂತಿದ್ರಿ. ಅವ್ರು ಹೋಗಿ ಒಂದು ಅರ್ಬಿ ಗಂಟು ತಗೊಂಡು ಬಂದ್ರಿ ಹೊರಗೆ. ಅವ ಅಂಗಡಿ ಮಾಲಕ್ ಯಾವನಿ ಅಂತ ಅವನು ಬೈಕೋತ ಬಂದಾಗ ಅಂದ್ರೆ ಜನಪ್ಪ ನಿನ್ನ ಇವತ್ತು 10 ಪಟ್ಟು ನಿನ್ನ ವ್ಯಾಪಾರ ಆಗ್ತದೆ, ವಿಚಾರ ಮಾಡಬೇಡ ಅಂದಾಗ ಗಂಟು ತಂದು ಹೊರಗೆ ಬಂದು ಬಡಬಗ್ರಿಗೆ ಅವ್ರಿಗೆ ಇವ್ರಿಗೆ ಹಚ್ಚಿ ಏನು ಮಾಡಿದ್ರ ಅಂದ್ರೆ ಇಂಥದೊಂದು ಕೆಂಪು ಬಟ್ಟಿ ಆ ಜೋಳಿಗ್ಯಾಗ ಹಾಕ್ಕೊಂಡ ಸಿದ್ಧಾರೂಢರ ಮಠಕ್ಕೆ ಬರ್ತಾ ಇದ್ದಾರೆ. ಸಿದ್ಧಾರೂಢರ ಮಠಕ್ಕೆ ಬಂದು ಸಿದ್ಧಾರೂಢರ ಜೊತೆ ತತ್ವವನ್ನ ಜ್ಞಾನ ಒಂದು ತತ್ವವನ್ನ ಅಲ್ಲಿ ಏನು ಮಾಡ್ತಾರಂದ್ರೆ ಮೂರು ಮಂದಿ ಕೂಡಿ ಚಿಂತನೆಯನ್ನ ಮಾಡ್ತಾರ. ಅಲ್ಲಿ ಜನ ಸಾವಿರಾರು ಜನ ಊಟ ಮಾಡ್ತಾ ಇದ್ರು. ಅಂದಿನಿಂದ ಇಂದಿನವರೆಗೆ ಈ ಏಕನಾದವನ್ನು ಕೆಳಗಿಟ್ಟಿಲ್ರಿ. ಓಂ ನಮಃ ಶಿವಾಯ ಮಹಾಮಂತ್ರ ನಡ್ಕೋಂತ ಬಂದದಲ್ಲಿ. ಆವಾಗ ಆ ಜನ ಊಟ ಮಾಡುವುದನ್ನ ನೋಡಿ ನಾಗಲಿಂಗೇಶ್ವರರು ಬರ್ತಾ ಇದ್ದಾರೆ. ಶರೀಫ್ ಗೊತ್ತಿತ್ತು ನಾಗಲಿಂಗ ಸುಮ್ಮನೆ ಹೋಗಿಲ್ಲ, ಏನಾರ ಪವಾಡ ಮಾಡ್ತಾನ ಅನ್ನೋದು ಗೊತ್ತಿತ್ತು. ಸಿದ್ಧಾರೂಢಪ್ಪ ನೀ ಇಲ್ಲಿ ಬಾ ಅಂದ್ರಂತ. ಸಿದ್ಧಾರೂಢರು ಬಂದ್ರು, ಇವ್ರು ಮೊದಲೇ ಅವಧೂತರದಾರ, ನಡಿಯಪ್ಪ ಅಂದಗಳೇನ ಅಲ್ಲೇ ಇರತಕ್ಕಂತ ಒಂದು ಬಾವಿಗೆ ಬಂದ್ರಿ. ಸಿದ್ಧಾರೂಢರನ್ನ ಕರ್ಕೊಂಡು ಶರೀಫ ಶಿವಯೋಗಿಗಳು ನಾಗಲಿಂಗರು ಬಂದ್ರು. ಏನ್ ಮಾಡಿದ್ರು ಅಂತ ಕೇಳಿದ್ರೆ, ನೋಡಪ್ಪ ಸಿದ್ಧಾರೂಢಪ್ಪ, ನೀ ಯಾರನ್ನೋ 1 ರೂಪಾಯಿ ಕೇಳವಲ್ಲ, ನೀನು ಯಾರಿಗೆ ಕಾಳು ಕೇಳವಲ್ಲ, ಜ್ವಾಳ ಕೇಳವಲ್ಲ, ಇಷ್ಟು ಸಾವಿರಾರು ಜನ ಬಂದು ಊಟ ಮಾಡಾಕತ್ಯಾರ ಇಲ್ಲಿ. ಈ ಊಟ ಎಂದೆಂದು ನಿಂದಿರಬಾರ್ದು ಮಠದಾಗ. ಸೂರ್ಯ ಚಂದ್ರ ಇರುವವರೆಗೆ ಈ ಮಠದಾಗ ಅನ್ನಪೂರ್ಣೇಶ್ವರಿ ಕೊರತೆ ಆಗಬಾರದು, ಅನ್ನದ ಕೊರತೆ ಆಗಬಾರದು. ಯಾವುದರಿಂದ ಅನ್ನ ಉತ್ಪತ್ತಿ ಆಗಕತ್ತದಲ್ರಿ, ಯಾವುದರಿಂದ ಉತ್ಪತ್ತಿ ಆಗ್ಯದ್ರಿ ಅನ್ನ? ನೋಡ್ರಿ, ಆ ನೇಗಲದ ಪಾಳ ಆ ಮುಂದ ಮಡಿಕಿಗೆ ಮುಂಜ ಅಂತ ಬರ್ತದ, ಅವು ಇರ್ಲಿಲ್ಲ ಅಂದ್ರೆ ಏನೂ ಮಾಡಾಕ ಬರಂಗಿಲ್ಲ. ಈ ನೇಗಲದ ಪಾಳ ಭೂಮಿಯನ್ನ ಉಳುಮೆ ಮಾಡಿ ಇದರಿಂದ ಅನ್ನ ಉತ್ಪತ್ತಿ ಆಗ್ತದಲ್ಲ, ರೈತರ ಆರಾಧ್ಯ ದೇವತೆ ಈ ನೇಗಲ ಪಾಳ ಅದಲ್ಲ, ಅನ್ನ ಪೂರ್ಣೇಶ್ವರಿಯನ್ನ ನಿನ್ನ ಮಠದಾಗ ಕಟ್ತೀನಿ ಅಂತೇಳಿ ಬಾಯಿ ದಂಡಿ ಮೇಲೆ ಇಟ್ಟರ್ರಿ. ಇಟ್ಟ ತಕ್ಷಣ ಶರೀಫ ಶಿವಯೋಗಿಗಳಂತಾರ, ಬರೀ ಅನ್ನಪೂರ್ಣೇಶ್ವರಿಯನ್ನ ಕಟ್ಟಿದೆ ಅಂದ್ರೆ ಕುಡಿಯಾಕ ನೀರು ಬೇಕಲ್ಲೋ ಅಂದ್ರ. ಆವಾಗ ಶರೀಫ ಶಿವಯೋಗಿಗಳು ಒಂದು ಮಗಿಯನ್ನು ಕಳಸ ತಗೊಂಡ ಏನು ಮಾಡಿದ್ರು ಅಂದ್ರೆ ನಾಗಲಿಂಗೇಶ್ವರರು ಇಂಥ ಬಟ್ಟಿ ತಂದಿದ್ರಲ್ರಿ, ಅದ್ರಾಗ ಕಳಸ ತುಂಬಿಟ್ಟು ಪೂಜೆ ಮಾಡಿ ಆ ನೇಗಲದ ಪಾಳ ಅದರೊಳಗಿಟ್ಟು ನಾಗಲಿಂಗೇಶ್ವರರು, ಸಿದ್ಧಾರೂಢರು, ಶರೀಫ ಶಿವಯೋಗಿಗಳು ಅದೇ ಸಮಯಕ್ಕೆ ಗರಗದ ಮಡಿವಾಳೇಶ್ವರರು ಬರ್ತಾ ಇದ್ದಾರ. ನಾಲ್ಕು ದಿವ್ಯ ರತ್ನಗಳು, ನಾಲ್ಕು ಸೂರ್ಯರು ಏಕಕಾಲದಲ್ಲಿ ಕೂಡಿ, ಇನ್ನು ಸೂರ್ಯ ಚಂದ್ರರು ಎಲ್ಲಿಯವರೆಗೆ ಇರ್ತಾರಲ್ಲ ಈ ಮಠದೊಳಗೆ ಅನ್ನ ತಪ್ಪಬಾರದು, ಅನ್ನಪೂರ್ಣೇಶ್ವರಿಯನ್ನ ಕಟ್ಟಿ ಹಾಕ್ತಾ ಇದ್ದೀನಿ, ಜಲದೇವತೆಯ ನೀರಿನ ಕೊರತೆ ಆಗಬಾರದು ಅಂತ ಅದನ್ನು ಗಂಟು ಕಟ್ಟಿ ನಾಲ್ಕು ಮಂದಿ ಕೂಡಿ ಏನು ಮಾಡ್ತಾರಂದ್ರ ಆ ಬಾವಿ ಒಳಗೆ ಬಿಡ್ತಾ ಇದ್ದಾರ. ಅಂದಿನಿಂದ ಇಂದಿನವರೆಗೆ ಏನಾಯಿತು ಅಂದ್ರೆ ಅಲ್ಲಿ ಅನ್ನದ ಕೊರತೆಯಾಗಲಿಲ್ಲ, ನೀರಿನ ಕೊರತೆಯಾಗಲಿಲ್ಲ. ಓಂ ನಮಃ ಶಿವಾಯ ಅನ್ನತಕ್ಕಂಥ ಏಕನಾದವನ್ನು ಪಾಳ್ಯದ ಮೇಲೆ 24 ತಾಸು ಸಾಧುಗಳು ಸಂತರು ಆ ಮಠವನ್ನ ಬೆಳೆಸಿಕೊಂಡು ಬಂದರು ಅಂತ ಬರ್ತದ. ನಾಳಿನ ದಿವಸ ನಾಗಲಿಂಗೇಶ್ವರರು ಮತ್ತೆ ಎಲ್ಲಿಗೆ ಬರ್ತಾರ ಅಂದ್ರೆ ನವಲಗುಂದಕ್ಕೆ ಬಂದು ಭೀಮಮ್ಮ ತಾಯಿಗೆ ಮುಕ್ತಿಯನ್ನ ಕೊಟ್ಟು ಅವರೂ ಕೂಡ 69 ವರ್ಷ ಕಾಲ ಬದುಕಿ 70ನೇ ವಯಸ್ಸಿಗೆ ಅವರ ಶರೀರವನ್ನು ಬಿಡುವಂತಹ ಶ್ರೇಷ್ಠವಾಗಿರುವಂತಹ ವಿಚಾರಗಳು ನಾಳಿನ ದಿವಸ ಬರ್ತಾ ಇದ್ದಾವೆ. ಆದ ಕಾರಣ ಇಬ್ಬರು ಅಪ್ಪಗಳು, ಆಲ್ಮೇಲದ ಅಪ್ಪಗಳು, ನಮ್ಮ ಈ ಮಠದ ಅಪ್ಪಂಗಳವರ ಒಂದು ಮಹಾ ಕಾರ್ಯಕ್ರಮವನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳುತ್ತಾ, ಈಗ ನಾ 10 ದಿನ ಕೇಳಿರಿ. ಈಗ ಪೂಜ್ಯ ಅಪ್ಪಂಗಳವರ ಅದು ದೇವವಾಣಿ ಅದ, ಋಷಿವಾಣಿ ಅದ, ಕಾಮಧೇನು ಕಲ್ಪ ವೃಕ್ಷ ಅದು ಕೊಡುವಂಥದ್ದದ. ಅಂತಹ ಪೂಜಾನಿಷ್ಠರಾಗಿರ್ತಕ್ಕಂಥ ಲಿಂಗ ಪೂಜಾನಿಷ್ಠರಾಗಿರೋರು, ತತ್ವಜ್ಞಾನಿಗಳಾಗಿರ್ತಕ್ಕಂಥ ಪೂಜ್ಯ ಅಪ್ಪಂಗಳ ಆಶೀರ್ವಚನವನ್ನ ನಾವು ನೀವು ಕೇಳಿ ಮುಕ್ತರಾಗೋಣ ಅಂತ ಹೇಳುತ್ತೆ ಎರಡು ಮಾತುಗಳನ್ನು ಮುಗಿಸಿ ಪೂಜ್ಯ ಅಪ್ಪಂಗಳಿಗೆ ಅವರು ತಮ್ಮ ಆಶೀರ್ವಚನವನ್ನು ಸಭೆಗೆ ದಯಪಾಲಿಸಬೇಕೆಂದು ಅವರಲ್ಲಿ ಪ್ರಾರ್ಥನೆ. ಆಚೆ ಕಡೆದ್ ಕೊಡ್ರಿ, ಇದನ್ನ ಅಪ್ಪ ಅವ್ರಿಗೆ ಇಟ್ಟು ಬಿಡೋಣ ಅಂತ ಬರ್ತೈತಿ ನೋಡಿ ಕಡೆ.
ಪ್ರವಚನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಾಗ ಹೆಂಗಿತ್ತು ಈ ದೃಶ್ಯ? ಮಠದಲ್ಲಿ ಅರೆಕೊರೆಯಾಗಿತ್ತು. ಇವತ್ತು ಮಾತ್ರ ಎಲ್ಲ ಕಡೆ ಪರಿಪೂರ್ಣವಾಗಿ ನಮ್ಮ ಈ ಮಠದ ಜಾಗ ಸಂಪೂರ್ಣವಾಗಿ ತಾಯಂದಿರಿಂದ ಮತ್ತು ಭಕ್ತಾದಿಗಳಿಂದ ತುಂಬಿದ್ದನ್ನು ನೋಡಿದರೆ ಭಾರಿ ಸಂತೋಷ ಆಗಿದೆ. ಹೋಗಿ ಭಾರಿ ಸಂತೋಷ, ಭಾಳ ಸಂತೋಷ ಅಂತೂ ಜನರು ಆಕರ್ಷಿತರಾಗಿದ್ದಾರೆ. ನಾಗಲಿಂಗ ಯೋಗಿಗಳ ಪವಾಡ ಸದೃಶ ಇವತ್ತು ಭಕ್ತಿ ಹೆಚ್ಚಾಗಿದೆ. ನಮ್ಮ ಕುಪಗಡ್ಡಿ ಮಠದಲ್ಲಿ ಅನೇಕ ವರ್ಷ ಪೂರ್ವದಲ್ಲಿ ನಾವು ನಮ್ಮನ್ನು ಬಿಟ್ಟು ಅಗಲಿ ಹೋದಂಥ ಪ್ರವಚನಾಚಾರ್ಯರಂತ ಯಾವ ಬಸವನಹಟ್ಟಿ ಶ್ರೀಗಳು ಅವರು ನಿಮ್ಮಲ್ಲಿ ಪ್ರವಚನ ಮೂರ್ನಾಲ್ಕು ಸಲ ಪ್ರವಚನವನ್ನು ಹೇಳಿ ಹೇಳಿ ನಮ್ಮ ಕೂಬಗಡ್ಡಿ ಗ್ರಾಮದ ಭಕ್ತರಲ್ಲಿ ಅಪಾರ ಒಂದು ಭಕ್ತಿಯನ್ನು ತುಂಬಿ ಅವರು ಈ ಕೂಬಗಡ್ಡಿಯನ್ನು ಭಕ್ತಿಯ ಕಡ್ಡಿಯನ್ನಾಗಿ ಮಾಡಿದ್ರು. ಇವತ್ತೇನಾಗಿದೆ ಅಂದರೆ ನಮ್ಮ ಶಾಸ್ತ್ರಿಗಳು ತಮ್ಮ ಒಂದು ಅದ್ಭುತವಾದ ಪ್ರವಚನ ಕಲೆಯಿಂದ ಜನಮನವನ್ನು ಗೆದ್ದಿದ್ದಾರೆ. ನಮ್ಮ ಊರಿನ ಕೂಬಗಡ್ಡಿ ಗ್ರಾಮದ ಸಕಲ ತಾಯಂದರನ್ನ, ಸದ್ಭಕ್ತರನ್ನ, ಎಲ್ಲರನ್ನ ಆಕರ್ಷಿಸಿ ಇವತ್ತು ಏನಾಗಿದೆ ಅಂದರೆ ನಾವು ಕೇಳಿದೇವೆ, ಪ್ರತಿನಿತ್ಯದಲ್ಲಿ ಒಬ್ಬೊಬ್ಬರು ಪ್ರಸಾದ ಮಾಡಿಸ್ತಾ ಇದ್ದಾರೆ. ಪ್ರವಚನ ಬಿಟ್ಟ ಮೇಲೆ ಪ್ರತಿನಿತ್ಯದಲ್ಲಿ ಆರಾಮ ಬಂದಿರತಕ್ಕಂಥ ಭಕ್ತಾದಿಗಳು ಪ್ರವಚನ ಕೇಳಿ ಮನೆಗೆ ಚಿಂತಿಲ್ಲ, ಊಟದ ಚಿಂತಿಲ್ಲ. ಇಲ್ಲಿ ಮಠದಲ್ಲಿ ಪ್ರಸಾದ ವ್ಯವಸ್ಥೆ, ಆ ಬಳಿಕ ಕಟ್ಟಡಕ್ಕಾಗಿ ಇಲ್ಲಿ ಗೋಡೆಗಳಿಗೆ ಲೇಪನ ಮಾಡುವುದಕ್ಕಾಗಿ ಒಳ್ಳೆಯ ಒಂದು ಅನೇಕರು ದಾನಿಗಳು ಮುಂದಾಗಿದ್ದಾರೆ.